ಆತ್ಮೀಯ ಪೋಷಕರೇ ಹಾಗೂ ಮುದ್ದು ಮಕ್ಕಳೇ, ಈ ಒಂದು ಬೇಸಿಗೆ ರಜದಲ್ಲಿ ತಮ್ಮ ಒಂದು ಆರೋಗ್ಯವನ್ನು ಹೇಗೆ ಕಾಪಾಡಿಕೊಳ್ಬೇಕು ಅನ್ನೋದರ ಕುರಿತು ನಮ್ಮ ತಿಂಗಳ ಅಂಗಳ ಬಳಗದ ಹಿರಿಯ ಸದಸ್ಯರು ಮತ್ತು ಕವಿಯಾಗಿರುವಂಥ ಶ್ರೀಯುತ ಜಿ ಕೆ ಕುಲಕರ್ಣಿ ಅವರು ತಮಗೆ ಒಂದಷ್ಟು ಮಾಹಿತಿಯನ್ನು ನೀಡಲಿದ್ದಾರೆ.
ಇವತ್ತಿನ ತಿಂಗಳ ಅಂಗಳ ಕಾರ್ಯಕ್ರಮದಲ್ಲಿ ಸೇರಿರುವಂಥ ಎಲ್ಲ ಪಾಲಕರೇ, ಪೋಷಕರೇ ಹಾಗೂ ಮುದ್ದು ಮಕ್ಕಳೇ, ನಿಮ್ಮದೆಲ್ಲ ಶಾಲೆ ಮುಗಿದಿದೆ. ಈಗ ಒಂಥರ ನಾವು ಮಜಾ ಅನ್ನುವಂಥದ್ದು ಬದುಕಬೇಕು ಅನ್ನುವಂಥ ಹೇಳ್ತಾ ಇದ್ದಾರೆ. ನಮ್ಮ ಸ್ನೇಹಿತರು ಇದಕ್ಕಿಂತ ಮೊದಲು ಮಾತಾಡುವಾಗ ಹೇಳಿದರು, ನೀವೆಲ್ಲ ಹಳ್ಳಿಯಲ್ಲಿ ಯಾರ್ದಾರ ಮನೆಗೆ ಹೋಗುವಾಗ ಹಳ್ಳ ಕೊಳ್ಳ ನದಿ ಅಲ್ಲೆಲ್ಲ ಹೋಗಿ ಅಕಸ್ಮಾತ್ ಏನೋ ತೊಂದರೆ ಮಾಡ್ಕೋಬೇಡಿ. ಮೊದಲನೇದಾಗಿ ಈಜು ಕಲಿಯುವಂಥದ್ದು ಭಾಳ ಮುಖ್ಯ. ಸಾಧ್ಯ ಆದರೆ ಈ ಹಾಲಿಡೇಸ್ನಲ್ಲಿ ಸೂಟಿಯಲ್ಲಿ ತಂದೆ ತಾಯಿಗಳು ಮಕ್ಕಳಿಗೆ ಈಜು ಕಲಿಸಿ. ನಿಮ್ಮ ಟೂ ವೀಲರ್ ಕಲಿಸುವಂಥ ಎಷ್ಟು ಮುಖ್ಯದನೋ ಅಷ್ಟು ಈಜು ಕಲಿಸು ಮುಖ್ಯದ. ನೀರು ಒಳಗಿನ ಆಳ ಎಷ್ಟು ಗೊತ್ತಾಗಲ್ಲ, ಈಜು ಬರೋರಿಗೆ ತೊಂದರೆ ಕೊಡ್ತಾ ಇದೆ. ಅದಕ್ಕೆ ಮಕ್ಕಳಿಗೆ ಈಜು ಕಲಿಸುವಂಥದ್ದು ಜೀವನದಲ್ಲಿ ಒಂದು ಲೈಫ್ ಸ್ಕಿಲ್ ಅಂತೀವಿ ನಾವು. ಅದಕ್ಕೆ ಅದನ್ನು ಕಲಿಸುವಂಥದ್ದು ಭಾಳ ಮುಖ್ಯ. ಸ್ಕಿಲ್ ಅಂದ್ರೇನು? ಎಸ್ ಅನ್ನುವಂಥದ್ದು ಏನಿದೆಯಲ್ಲ ಭಾಳ ಮುಖ್ಯ. ಅದು ಅದು ನಮಗೆ ನಾವು ಹೇಳ್ತಾ ಇದ್ದೇವೆ, ಈ ಸ್ಕಿಲ್ ಇತ್ತಂತಂದರೆ ಯಾವುದಾದ್ರು ಮನುಷ್ಯ ಬದುಕಬಹುದು. ಎಂಥದ್ದು ಈಜುವಂಥ ಸ್ಕಿಲ್ ನಮಗೆ ಬಂತು ಅಂದರೆ ಎಂಥ ನದಿಯಲ್ಲಿ ಹೊಳ್ಳ ಕೊಳ್ಳ ಅಥವಾ ಎಲ್ಲರೂ ಬದುಕಬಹುದು. ಅದಕ್ಕೆ ಈಜು ಕಲೀರಿ. ಒಂದು ವೇಳೆ ಈಜು ಕಲೀಲಾರ ಇದ್ದಂಥ ಮಗು ಏನಾದರೂ ಬಿತ್ತು, ನೀರು ಕುಡಿದಿತ್ತು ಅಂದರೆ ಆ ಮಗುವನ್ನು ಎತ್ತಿ ಫಸ್ಟ್ ಪ್ರಥಮೋಪಚಾರ ಮಾಡಂತ ಏನು ಪ್ರಥಮೋಪಚಾರ ಮಾಡಬೇಕು? ಮಗುವನ್ನು ಮೊದಲು ಎತ್ತಿಕೊಂಡು ಸೈಡ್ ಮಲಗಿಸ್ರಿ. ಅದನ್ನು ಹೊಟ್ಟೆ ಮೇಲೆ ಅದಕ್ಕೆ ಪುಷ್ ಮಾಡಿ ಪುಷ್ ಮಾಡಿ ಅದು ನೀರು ಬರ್ತದಲ್ಲ, ನೀರು ಬಂದು ಬಾಯಿ ಹೊರಗೆ ಒಂದು ಸೈಡಿಗೆ ಮಗು ಇರಬೇಕು. ನಂತರ ನೀವು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ. ಹಾಗೆ ನೇರವಾಗಿ ಮಗುವನ್ನು ಬಾಯಿ ಮೇಲೆ ಮಾಡಿ ನೀವು ಮಾಡಿದರೆ ಅದೇ ನೀರು ಮತ್ತೆ ಮಗು ಒಳಗೆ ನುಂಗಿ ಬಿಡುತ್ತದೆ. ನುಂಗಿ ಅದು ಚೋಕಾಗಿ ಮತ್ತೆ ಮಗು ಸಾಯುವಂಥ ಸಂದರ್ಭ ಇರ್ತದೆ. ಅದಕ್ಕೆ ಹಾಗೆ ಮಾಡಬಾರ್ದು. ಎರಡನೇದು, ಮಗು ಇನ್ನೊಂದು ಮಗುವಿನ ಬಗ್ಗೆ ಅವ್ರು ಹೇಳುವಾಗ, ನಿಮ್ಮ ಮಕ್ಕಳ ಬಗ್ಗೆ ಹೇಳುವಾಗ, ಈ ಹಳ್ಳಿಗಳಲ್ಲಿ ಈ ವಿದ್ಯುತ್ತು ಶಾಕ್ ಹೊಡೆಸ್ಕೊಳ್ಳುವಂಥದ್ದು, ಖಂಡಿತವಾಗಿ ಚಪ್ಪಲ್ಗಳನ್ನು ಹಾಕ್ಕೊಂಡು ವಿದ್ಯುತ್ತನ್ನು ಮುಟ್ಟುವಂಥದ್ದಾಗಲಿ, ಲೈಟದ ಬಗ್ಗೆ ಮಾಡುವಂಥದ್ದಾಗಲಿ, ಅಕಸ್ಮಾತ್ ಯಾರಿಗಾರು ಶಾಕ್ ಹೊಡೆದಾಗ ನಾವು ಏನಾದರೂ ಮರದ ಮೇಲೆ ಕಟ್ಟಿಗೆಯಿಂದ ಅವ್ರನ್ನ ಬಿಡಿಸ್ಬೇಕು ಹೊರತು ನಮ್ಮಷ್ಟಕ್ಕೆ ನಾವೇ ಯಾವುದೋ ಭ ಉದ್ವೇಗದಿಂದ ಹೋಗಿ ಮಕ್ಕಳನ್ನು ಬಿಡಿಸ್ಲಿಕ್ಕೆ ಹೋದೆವು ಅಂದರೆ ನಾವು ಸಹಿತ ಏನಾಗ್ತವೆ, ಬೇರೆ ಮಕ್ಕಳು ಸಹಿತ ಶಾಕ್ ಹೊಡೆಸ್ಕೊಳ್ಳೋ ಸಂದರ್ಭ ತುಂಬ ಇರ್ತಾ ಇದೆ. ಅದಕ್ಕೆ ಆರೋಗ್ಯದ ಬಗ್ಗೆ ಎಷ್ಟೇ ಗಮನ ಹರಿಸುವಂಥದ್ದು ಭಾಳ ಮುಖ್ಯ ಇದೆ. ಈಗ ನಾವು ರಜೆಯನ್ನು ಎಂಜಾಯ್ ಮಾಡಬೇಕು ಅನ್ನೋ ಜೊತೆ ಜೊತೆಗೆ ಆರೋಗ್ಯವನ್ನು ಗಳಿಸ್ಕೊಳ್ಬೇಕು, ಆರೋಗ್ಯ ರಕ್ಷಣೆ ಮಾಡ್ಕೊಳ್ಬೇಕು. ಆರೋಗ್ಯವೇ ಭಾಗ್ಯ. ಆರೋಗ್ಯ ಇರದಿದ್ದ ಜಗತ್ತಿನಲ್ಲಿ ಏನೂ ಮಾಡಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ಅದಕ್ಕೆ ಈ ಹಿನ್ನೆಲೆ ಒಳಗೆ ನಾನು ನಿಮ್ಮ ಜೊತೆ ಕೆಲವು ವಿಷಯವನ್ನು ಮಾತಾಡುವಂಥದ್ದು ಏನಿದೆ ಅಂದರೆ, ಬೇಸಿಗೆಯಲ್ಲಿ ಮಕ್ಕಳ ಆರೋಗ್ಯ. ಈ ಬೇಸಿಗೆ ಅನ್ನುವಂಥದ್ದು ಏನಿದೆ, ಪರಿಸರ. ಈ ಪರಿಸರ ಏನು ಮಾಡುತ್ತೆ, ನಮ್ಮ ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತೆ. ಮಳೆ ಹೇಗೆ ಪ್ರಭಾವ ಬೀರುತ್ತೋ, ಚಳಿ ಹೇಗೆ ಪ್ರಭಾವ ಬೀರುತ್ತೋ ಹಾಗೆ ಬೇಸಿಗೆ ಪ್ರಭಾವ ಬೀರುತ್ತೆ. ಬೇಸಿಗೆ ಉಷ್ಣತೆ ಏನಾಗ್ತದೆ, ಮನುಷ್ಯ ಬಾಯಾರಿ ಬಿಡ್ತಾನೆ. ಮಕ್ಕಳು ಬಾಯಾರ್ತೀರ ನೀವು, ಎಲ್ಲಿ ಬೇಕಲ್ಲಿ ಬಾಯಾರಿಕೆ ಅಂತ ಹಿಂಗಸು ಸಲುವಾಗಿ ನೀರು ಕುಡಿತೀರಾ. ಆ ನೀರು ಕಲುಷಿತ ಆಗಿತ್ತು ಅಂದರೆ ವಾಂತಿ ಭೇದಿ ಆಗುವಂಥ ಸಂದರ್ಭ ತುಂಬ ಜಾಸ್ತಿ ಇದೆ. ಅದರ ಜೊತೆ ಜೊತೆಗೆ ಏನಾಗ್ತದೆ, ಇನ್ನೊಂದು, ಈ ಹಣ್ಣುಗಳನ್ನು ಮಾರ್ಕೆಟ್ನಲ್ಲಿ ಹೆಚ್ಚಿಟ್ಟಿರ್ತಾರೆ. ಹೆಚ್ಚಿಟ್ಟ ಹಣ್ಣುಗಳ ಮೇಲೆ ಯಾವುದೋ ನೊಣಗಳು ಇನ್ನೇನೋ ಬಂದು ಧೂಳುಗಳೆಲ್ಲ ಕೂಡ್ತಾವೆ. ಅಂಥ ಹಣ್ಣನ್ನು ನಾವು ಹಣ ಕೊಟ್ಟು ತೊಗೊಂಡೇವಂದರೆ ಹಣ ಕೊಟ್ಟು ಅನಾರೋಗ್ಯ ತೊಗೊಂಡಂಗೆ ಆಗ್ತಾಯಿದೆ. ಹೆಚ್ಚು ಇಟ್ಟಂಥದ್ದು ಮನೆಗೆ ತಂದು ಹೆಚ್ಚಿಕೊಂಡು ತಿಂದರೆ ತೊಂದರೆ ಇಲ್ಲ. ಆದರೆ ಅಲ್ಲೇ ಹೆಚ್ಚಿಟ್ಟಿದ್ದನ್ನು ನಾವು ಒಂದು ಒಂದು ರೂಪಾಯಿನೋ ಎರಡು ರೂಪಾಯಿ ಕೊಟ್ಟು ಹಣ್ಣನ್ನು ತಿಂದೇವಂದ್ರೆ ಆ ಹಣ್ಣಿನ ಜೊತೆ ಏನಾಗುತ್ತೆ ಅಂತ ರೋಗಾಣುಗಳು ದೇಹದಾಗ ಹೋಗಿ ವಾಂತಿ ಭೇದಿ ಆಗುವಂಥ ಸಂದರ್ಭ ತುಂಬ ಜಾಸ್ತಿ ಇದೆ ಬೇಸಿಗೆಯಲ್ಲಿ. ಬೇಸಿಗೆಯಲ್ಲಿ ಇನ್ನೊಂದು ಏನಾಗಿರ್ತದೆ, ಈ ನೀರಿನೊಳಗಿರುವಂಥ ರೋಗಾಣುಗಳೇನಿರ್ತದೆ ಕಾನ್ಸಂಟ್ರೇಷನ್ ಆಗಿಬಿಟ್ಟಿರ್ತದೆ. ಅಂದರೆ ನೀರು ನೀರು ಕಡಿಮೆ ಆಗಿಬಿಟ್ಟಿರ್ತಲ್ಲ, ನೀರು ಕಡಿಮೆ ಆಗೋದ್ರಿಂದ ರೋಗಾಣುಗಳದ್ದು ಸಾಂದ್ರತೆ ಜಾಸ್ತಿ ಆಗುತ್ತೆ. ಸ್ವಲ್ಪ ಅಂತ ನೀರು ಕುಡಿದ್ರೂ ಸಹಿತ ಮಕ್ಕಳಿಗೆ ವಾಂತಿ ಭೇದಿ ಆಗುವಂಥ ತುಂಬ ಜಾಸ್ತಿ ಇದೆ. ಸೊ ಈ ಒಂದು ಇದ್ರ ಜೊತೆಗೆ ಈಗೆಲ್ಲ ಸುಗ್ಗಿ ಮುಗಿದಿದೆ, ಎಲ್ಲ ಕಡೆಗೆ ಜಾತ್ರೆಗಳು, ಸಂತೆಗಳು ನಡೀತಾ ಇದ್ದವು, ರಥೋತ್ಸವ ನಡೀತಾ ಇದ್ದವು. ಅಲ್ಲಿ ತಿನ್ಲಿಕ್ಕಿಟ್ಟಂಥದ್ದು ತಿಂಡಿ ತಿನಿಸು, ಧೂಳು, ಅದ್ರ ಜೊತೆ ನಾವು ಕೆಲವೊಂದು ಕಡೆ ಹೋದಾಗ ಆ ಧೂಳನ್ನೇ ನೋಡ್ತಿರ್ತೇವೆ, ತಿಂಡಿಕ್ಕಿಂತ ಹೆಚ್ಚಿಗೆ ಧೂಳೇ ಕೂತ್ಕೊಂಡಾಗಿರ್ತದೆ. ಮಕ್ಕಳಿಗೆ ಅಟ್ರಾಕ್ಷನ್ನು, ಬೆಂಡು ಬತ್ತಾಸ, ಅದನ್ನು ತಿನ್ನಬೇಕು ಇದನ್ನು ತಿನ್ನಬೇಕು, ಆದರೆ ಅದ್ರ ಮೇಲೆ ಒಂದು ಅರ್ಧ ಇಂಚ್ ಮ ಧೂಳು ಕೂತ್ರು ಕೂತಿರ್ಬೋದು. ಅದಕ್ಕೆ ಅಂಥ ತಿಂಡಿ ತಿನ್ನುವಂಥದ್ದನ್ನು ನಾವು ಅವಾಯ್ಡ್ ಮಾಡುವಂಥದ್ದು, ಬಿಡುವಂಥದ್ದು ಮಕ್ಕಳಿಗೆ ನೀವು ಹೇಳಬೇಕಾಗಿದೆ. ಅದನ್ನು ಮನೇಲಿ ಮಾಡಿಕೊಡ್ತೀನಿ ಕಣೋ, ನೀ ಅಲ್ಲಿ ತಿನ್ನಬೇಡ, ಯಾಕಂದರೆ ಅದನ್ನು ತಿನ್ನುವಂಥದ್ದು ರೋಗವನ್ನು ಮನೆ ತಂದಂಗೆ ಆಗ್ಬೋದು. ಸೊ ಈ ಹಿನ್ನೆಲೆಯಲ್ಲಿ ಮಕ್ಕಳ ಆರೋಗ್ಯನ, ಯಾಕಂದರೆ ಮಕ್ಕಳ ಆರೋಗ್ಯದ ಮೇಲೆ ಜಗತ್ತು, ನಮ್ಮ ದೇಶ ನಿಂತಿದೆ. ಮಕ್ಕಳ ಪುಟ್ಟ ಪುಟ್ಟ ಹೆಜ್ಜೆಗಳ ಮೇಲೆ ಈ ದೇಶ ನಿಂತಿದೆ. ಆ ದೇಶದೊಳಗಿನಿರುವಂಥ ಆರೋಗ್ಯ ಸರಿಯಾಗಿ ಇರಬೇಕಾಯ್ತಂದ್ರೆ ಈ ಬೇಸಿಗೆ ಕಾಲದಲ್ಲಿ ಏನು ರಜೆ ಬಿಟ್ಟಿದ್ದಾರೆ, ರಜೆಯಲ್ಲಿ ನಿಮ್ಮ ಆರೋಗ್ಯನ ಮಾಡ್ಕೊಳ್ಳಿ. ಇದರ ಜೊತೆಗೆ ಕೆಲ ಜೀವನ ಕೌಶಲ್ಯಗಳಂತವ, ಆ ಜೀವನ ಕೌಶಲ್ಯಗಳು ಅಂದರೆ ಕಮ್ಯುನಿಕೇಷನ್ ಮಾಡೋದ್ರ ಬೇಕಾಗಲಿ ಅಥವಾ ಅನುಭೂತಿಯನ್ನು ಮಾಡುವಂಥ ಹತ್ತಾರು ಒಳ್ಳೆಯ ಜೀವನ ಕೌಶಲ್ಯಗಳನ್ನು, ಈ ಕೌಶಲ್ಯ ಕಲಿತರೆ ನೀವು ಖಂಡಿತವಾಗಿ ಏನಾಗ್ತಾಯಿದೆ, ಈ ಬೇಸಿಗೆ ಅನ್ನುವಂಥದ್ದು ಸದುಪಯೋಗ ಆಗ್ತಾಯಿದೆ, ನಿಮ್ಮ ಆರೋಗ್ಯ ರಕ್ಷಣೆ ಆಗ್ತಾಯಿದೆ. ಆರೋಗ್ಯ ರಕ್ಷಣೆ ಮಾಡಿಕೊಂಡು ಮತ್ತೆ ಜೀವನಕ್ಕೆ ಏನದ ಪುನಶ್ಚೇತನದೊಂದಿಗೆ ನೀವು ಪುನಃ ಚೈತನ್ಯ ತಗೊಂಡು ನೀವು ಶಾಲೆಗೆ ಹೋಗ್ರಿ ಅನ್ನುವಂಥ ಒಂದು ಶುಭ ಹಾರೈಕೆಯೊಂದಿಗೆ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಆತ್ಮೀಯರೇ, ಈಗ ನಮ್ಮ ನಡುವಿನ ಹಿರಿಯ ಲೇಖಕಿ, ಉಪನ್ಯಾಸಕಿ ಶ್ರೀಮತಿ ಮಲ್ಲಮ್ಮ ನಾಗರಾಜ್ ಅವರಿಂದ ಕವನ ವಾಚನ.
ಇಡೀ ವರ್ಷ ಅಧ್ಯ ಅಧ್ಯಯನ ಮಾಡಿ ಸಾಕಾಗಿ ಪರೀಕ್ಷೆ ಬರೆದು ಈಗ ಅತ್ಯಂತ ಖುಷಿಯಿಂದ ಕಾಲ ಕಳೀತಿದ್ದಾರೆ ಮಕ್ಕಳ. ಈಗಾಗಲೇ ಸಾಕಷ್ಟು ಸಲಹೆಗಳನ್ನು ನೀವು ಪಡ್ಕೊಂಡ್ರ. ಅದ್ರ ಜೊತೆಗೆ ಮೊದಲೇ ಹೇಳಿದಾಗೆ ನಿಮ್ಮ ಅಜ್ಜ ಅಜ್ಜಿ ಮನೆಗೋ, ತೋಟಕ್ಕೋ, ಮತ್ತೊಂದು ಊರಿಗೋ, ಹಳ್ಳಿಗೋ ಹೋಗಿ ಕಾಲ ಕಳೆಯೋ ಅಭ್ಯಾಸವನ್ನು ನಿಮ್ಮನ್ನು ರೂಢಿಸ್ಕೊಂಡ್ರೆ ಅದನ್ನು ನಿಮ್ಮ ಬದುಕಿನಲ್ಲಿ ಸಿಹಿ ನೆನಪಾಗಿ ಕೊನೆಯವರೆಗೂ ಕೂಡ ಉಳಿಬಲ್ಲದು. ಬಹುಶಃ ಈ ಒಂದು ಬಾಲ್ಯ, ಈ ಒಂದು ನೆನಪು ಬಹುಶಃ ಹಿಂದಿನ ಕವಿಗಳಲ್ಲಿ ಬಹಳಷ್ಟಿತ್ತು, ಬಹುಶಃ ನಮಗೂ ಸಿಕ್ತು. ಆದರೆ ಈಗಿನ ಯಾಂತ್ರೀಕೃತ ಯುಗದಲ್ಲಿ ಇದು ಸಿಗ್ತಾ ಇಲ್ಲ. ಆದರೆ ಅದನ್ನು ಪಡ್ಕೊಳ್ಳೋಕೆ ನಾವೆಲ್ಲರೂ ಕೂಡ, ನೀವೆಲ್ಲರೂ ಯತ್ನಿಸ್ರಿ. ನಿಮ್ಮ ರಜೆ ಅತ್ಯಂತ ಮಧುರವಾಗಲಿ, ಸಂತೋಷಕರವಾಗಿರಲಿ, ಅಲ್ಲಿ ಯಾವ ದುಃಖಕರ ಘಟನೆಗಳು ಅವಕಾಶ ಇಲ್ಲದೆ ಇರಲಿ. ಈಗ ನಾನು ನಮ್ಮ ಹಿರಿಯ ಸಾಹಿತಿಗಳಾದಂಥ ವೆಂಕಟೇಶ್ ಮೂರ್ತಿಯವರ ಒಂದು ಮಕ್ಕಳಿಗೋಸ್ಕರ ಬರೆದಂಥ ಒಂದು ಪುಟ್ಟ ಕವನವನ್ನು ನಿಮ್ಮೆದುರು ಪ್ರಸ್ತುತಪಡಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಅಮ್ಮ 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 ನಮ್ಮ ತೋಳಿಗೆ ರೆಕ್ಕೆ ಹಚ್ಚು, ಅಮ್ಮ ಅಮ್ಮ ನಮ್ಮ ತೋಳಿಗೆ ರೆಕ್ಕೆ ಹಚ್ಚು, ಸೊಂಟಕ್ಕೆ ಬೆಳ್ಳಿ ಪಟ್ಟಿ ಕಟ್ಟಿ ಹಕ್ಕಿ ಪುಚ್ಚ ಚುಚ್ಚು, ಸೊಂಟಕ್ಕೆ ಬೆಳ್ಳಿ ಪಟ್ಟಿ ಕಟ್ಟಿ ಹಕ್ಕಿ ಪುಚ್ಚ ಚುಚ್ಚು, ಹಾರುತ್ತೇವೆ ರೆಕ್ಕೆ ಬಿಚ್ಚಿ ತೆಂಗಿನ ಮರಕ್ಕೂ ಮೇಲೆ, ಹಾರುತ್ತೇವೆ ರೆಕ್ಕೆ ಬಿಚ್ಚಿ ತೆಂಗಿನ ಮರಕ್ಕೂ ಮೇಲೆ, ಜಗಲಿ ಮೇಲೆ ನಿಂತೇ ನಮಗೆ ಅಮ್ಮ ಟಾಟ ಹೇಳೆ, ಜಿಗಿಲಿ ಮೇಲೆ ನಿಂತೆ ನಮಗೆ ಅಮ್ಮ ಟಾಟ ಹೇಳೆ, ಹಾಗೆ ಹಾಗೆ ಮೇಲೆ ಹೋಗಿ ಮುಟ್ಟುತ್ತೇವೆ ಮೋಡ, ಹಾಗೆ ಹಾಗೆ ಮೇಲೆ ಹೋಗಿ ಮುಟ್ಟುತ್ತೇವೆ ಮೋಡ, ಕೇಳುತ್ತೇವೆ ಯಾರೂ ಕೇಳದ ಚುಕ್ಕಿ ಹಾಡೋ ಹಾಡ, ಕೇಳುತ್ತೇವೆ ಯಾರೂ ಕೇಳದ ಚುಕ್ಕಿ ಹಾಡೋ ಹಾಡ. ತಿಂಗಳೂರಿನ ಅಂಗಳ ಸೇರಿ ಬೆಳ್ಳಿ ಮೊಲವನ್ನು ನೋಡಿ ಹಿಡಿಯುತ್ತೇವೆ ಹಾರೋ ಬಣ್ಣದ ಜಿಂಕೆಯ ಹೇಗೋ ಮಾಡಿ, ಹಿಡಿಯುತ್ತೇವೆ ಹಾರೋ ಬಣ್ಣದ ಜಿಂಕೆಯ ಹೇಗೋ ಮಾಡಿ. ಕೊಟ್ಟೇ ಕೊಡುವನು ಚಂದ ಮಾಮ ಕೆನ್ನೆ ತುಂಬ ಮುತ್ತು, ಮುದ್ದಿಸಿ ಬೆಟ್ಟದ ತುದಿಗೆ ಇಳಿಸುವ ಯಾರೂ ಇಲ್ಲದ ಹೊತ್ತು. ಕೊಟ್ಟೇ ಕೊಡುವನು ಚಂದ ಮಾಮ ಕೆನ್ನೆ ತುಂಬ ಮುತ್ತು, ಮುದ್ದಿಸಿ ಬೆಟ್ಟದ ತುದಿಗೆ ಇಳಿಸುವ ಯಾರೂ ಹುಲ್ಲ ಇಲ್ಲದ ಹೊತ್ತು. ಒಂದು ಅತ್ಯಂತ ಸುಂದರವಾದ ಕಾಲ್ಪನಿಕ ಚಂದ್ರನ ಬಗ್ಗೆ ಅವರು ಕ ಕಟ್ಟಿಕೊಟ್ಟಂಥ ಒಂದು ಸುಂದರ ಕವನ. ಹಾಗೆಯೇ ನಮ್ಮ ರಸಋಷಿ, ಹಿರಿಯ kavi, ಕನ್ನಡದ ಅತ್ಯಂತ ಶ್ರೇಷ್ಠ ಕವಿಯಾದಂಥ ನಮ್ಮ ಕುವೆಂಪುರವರ ಒಂದು ಪುಟ್ಟ ಕವನ. ಅದರಲ್ಲಿ ಒಡವೆಗಳು ನನಗೆ ಬೇಡಮ್ಮ, ನನಗೆ ಏಕೆ ಬೇಕು ಒಡವೆ, ನನಗೆ ಬೇ ನನಗೆ ಕೇವಲ ನನಗೆ ಆಟಕ್ಕೆ ಪಾಠಕ್ಕೆ ಮಾತ್ರ ಅವಕಾಶ ಮಾಡಿಕೊಡು ಅಂತ ಕೇಳ್ಕೊಳ್ಳುವಂಥ ಒಂದು ಪುಟ್ಟ ಕವನ. ಚಿನ್ನದ ಒಡವೆಗಳೇತಕ್ಕೆ ಅಮ್ಮ, ತೊಂದರೆ ಕೊಡುವವು ಬೇಡಮ್ಮ, ಬಣ್ಣದ ಬಟ್ಟೆಗಳೇತಕ್ಕೆ ಅಮ್ಮ, ಮಣ್ಣಿನೊಳಾಡಲು ಬಿಡವಮ್ಮ, ಚಂದಕ್ಕೆ ಚಂದಕ್ಕೆ ಎನ್ನುವೆಯಮ್ಮ, ಚಂದವು ಯಾರಿಗೆ ಹೇಳಮ್ಮ, ಚಂದಕ್ಕೆ ಚಂದಕ್ಕೆ ಎನ್ನುವೆಯಮ್ಮ, ಚಂದವು ಯಾರಿಗೆ ಹೇಳಮ್ಮ, ನೋಡುವವರಿಗದು ಚಂದವೋ ಚಂದ, ಆಡುವ ಎನಗಿದು ಬಲು ಬಂಧ, ನೋಡುವವರಿಗಿದು ಚಂದವೋ ಚಂದ, ಆಡುವ ಎನಗಿದು ಬಲು ಬಂಧ. ನನ್ನೀ ಶಿಶುತನ ನಿನ್ನೀ ತಾಯ್ತನ ಎರಡೇ ಒಡವೆಗಳು ಸಾಕಮ್ಮ, ನನ್ನೀ ಶಿಶುತನ ನಿನ್ನೀ ತಾಯ್ತನ ಎರಡೇ ಒಡವೆಗಳು ಸಾಕಮ್ಮ, ನಾ ನಿನಗೊಡವೆಯು ನೀ ನನಗೊಡವೆಯು, ಬೇರೆಯ ಒಡವೆಗಳೇತಕ್ಕೆ ಅಮ್ಮ, ನಾ ನಿನಗೊಡವೆಯು ನೀ ನನ ನನಗೊಡವೆಯು, ಬೇರೆಯ ಒಡವೆಗಳೇತಕ್ಕೆ ಅಮ್ಮ. ಪುಟ್ಟ ಮಗು ಅಮ್ಮನ ಹತ್ರ ನಿನ್ನ ಒಡವೆ ಬೇಡ, ನಿನ್ನ ಪ್ರೀತಿ ವಿಶ್ವಾಸ ಆನಂದ ಆಟ ಇಷ್ಟೇ ಸಾಕು ಅಂತ ಹೇಳ್ಕೊಳ್ಳುವಂಥ ಒಂದು ಕವನ. ಇವತ್ತು ಕವನವನ್ನು ವಾಚನ ಮಾಡಲಿಕ್ಕೆ ಅವಕಾಶ ಕೊಟ್ಟಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.
ಇದೀಗ ನಮ್ಮ ತಿಂಗಳ ಅಂಗಳ ಬಳಗದ ಮತ್ತೋರ್ವ ಸದಸ್ಯರಾಗಿರುವಂಥ ಶ್ರೀಮತಿ ಮಂಜುಳಾ ಸುನಿಲ್ರವರು, ಕವಯಿತ್ರಿ ಹಾಗೂ ಉಪನ್ಯಾಸಕಿ, ಅವರಿಂದ ಒಂದು ಕವನ ವಾಚನ.
ನಮಸ್ಕಾರ ಮುದ್ದು ಮಕ್ಕಳೇ. ಈಗಾಗಲೇ ನೋಡಿದ್ದೀರಿ ನೀವು, ನಾವೆಲ್ಲ ಮನುಷ್ಯರು ಪ್ರಾಣಿ ಮತ್ತು ಪಕ್ಷಿಗಳಿಗೆ ನೆಲೆ ಇಲ್ದಂಗೆ ಮಾಡಿದ್ದೀವಿ. ನಾವು ಮರಗಳನ್ನ ಕಡಿತಾ ಇದ್ದೀವಿ, ಕಾಡುಗಳನ್ನ ಕಡಿತಾ ಇದ್ದೀವಿ. ಸೊ ಹಾಗಾಗಿ ಕಾಡಿಂದ ಪ್ರಾಣಿಗಳ ನಾಡಿಗೆ ಬರೋದನ್ನ ನಾವು ನೋಡಿದ್ದೀವಿ. ಮತ್ತು ಮರ ಕಡಿತೀವಿ, ಮರ ಪಕ್ಷಿಗಳಿಗೆ ನೆಲೆ ಇಲ್ಲಂತ ಮಾಡಿದ್ದೀವಿ. ಸೊ ಹಾಗಾಗಿ ಪಕ್ಷಿಗಳು ನಮಗೆ ಯಾವ ರೀತಿ ಸಭೆ ಸೇರಿ ಮಾತಾಡ್ಕೊಂತಿದ್ದಾವೆ ನಮ್ಮ ಬಗ್ಗೆ ಅನ್ನೋದನ್ನ ನಿಮಗೋಸ್ಕರ ಕವನದ ಮೂಲಕ ರಚನೆ ಮಾಡಿ ಈಗ ಹೇಳ್ತಾ ಇದ್ದೀನಿ.
ಕವನದ ಶೀರ್ಷಿಕೆ ಪಕ್ಷಿಗಳ ಸಭೆ. ಪಕ್ಷಿಗಳು ಸಭೆ ಸೇರಿವೆ, ಒಂದಕ್ಕೊಂದು ಚರ್ಚಿಸುತ್ತಿವೆ. ಪಕ್ಷಿಗಳು ಸಭೆ ಸೇರಿವೆ, ಒಂದಕ್ಕೊಂದು ಚರ್ಚಿಸುತ್ತಿವೆ. ನಮ್ಮ ನಾಡಿಗೆ ಕಾಲಿಟ್ಟು ಮರಗಳ ಧರೆಗುರುಳಿಸುತ್ತಿದ್ದಾನೆ ಮಾನವ. ನಮ್ಮ ನಾಡಿಗೆ ಕಾಲಿಟ್ಟು ಮರಗಳ ಧರೆಗುಳಿ ಧರೆಗುಳಿ ಉರುಳಿಸುತ್ತಿದ್ದಾನೆ ಮಾನವ. ನಾವು ಅವನನ್ನು ಸುಮ್ಮನೆ ಬಿಡುವುದು ನ್ಯಾಯವಾ? ನಾವು ಅವನನ್ನು ಸುಮ್ಮನೆ ಬಿಡುವುದು ನ್ಯಾಯವಾ? ನಡೀರಿ, ಅವರ ಮನೆಗಳಿಗೂ ದಾಳಿ ಇಡೋಣ, ಅಲ್ಲೇ ಗೂಡು ಕಟ್ಟಿ ವಾಸಿಸೋಣ. ನಡೀರಿ, ಅವರ ಮನೆಗಳಿಗೂ ದಾಳಿ ಇಡೋಣ, ಅಲ್ಲೇ ಗೂಡು ಕಟ್ಟಿ ವಾಸಿಸೋಣ. ಒಂದೇ ಸಮನೆ ಚಿಲಿಪಿಲಿಗುಟ್ಟಿ ಎಲ್ಲರ ನಿದ್ದೆಗೆಡಿಸೋಣ. ಒಂದೇ ಸಮನೆ ಚಿಲಿಪಿಲಿಗುಟ್ಟಿ ಎಲ್ಲರ ನಿದ್ದೆಗೆಡಿಸೋಣ. ಹಿಕ್ಕೆಯ ಇಕ್ಕಿ ಬಂದವರ ಕುಕ್ಕಿ, ಹಿಕ್ಕೆಯ ಹಿಕ್ಕಿ ಬಂದವರ ಕುಕ್ಕಿ ಅವರ ನೆಮ್ಮದಿ ಕೆಡಿಸೋಣ. ನಮಗಾದ ಅನ್ಯಾಯಕ್ಕೆ ಪ್ರತೀಕಾರವ ತೀರಿಸಿಕೊಳ್ಳೋಣ. ನಮಗಾದ ಅನ್ಯಾಯಕ್ಕೆ ಪ್ರತೀಕಾರವ ತೀರಿಸಿಕೊಳ್ಳೋಣ. ಮತ್ತೆಂದು ಮರಗಳ ಕಡಿಯದಂತೆ ತಡೆಯೋಣ. ಮತ್ತೆಂದು ಮರಗಳ ಕಡಿಯದಂತೆ ತಡೆಯೋಣ. ಇನ್ನೆಂದು ನಮ್ಮ ತಂಟೆಗೆ ಬರದಂತೆ ಬುದ್ಧಿ ಕಲಿಸೋಣ. ಇನ್ನೆಂದು ನಮ್ಮಯ ತಂಟೆಗೆ ಬರದಂತೆ ಬುದ್ಧಿ ಕಲಿಸೋಣ. ಇದು ನಿಮಗಾಗಿ. ಧನ್ಯವಾದಗಳು.
ಇದೀಗ ನಮ್ಮ ನಡುವೆ ಉಪಸ್ಥಿತರಿರುವಂಥ ನಿವೃತ್ತ ಶಿಕ್ಷಕಿ ಮತ್ತು ಉಪನ್ಯಾಸಕಿಯೂ ಕೂಡ ಆಗಿರುವಂಥ ಶ್ರೀಮತಿ ಕಮಲಮ್ಮ ಅವರು ಒಂದಷ್ಟು ಸಲಹೆಗಳನ್ನು ವಿದ್ಯಾರ್ಥಿಗಳಿಗಾಗಿ ನೀಡಲಿದ್ದಾರೆ.
Davanagere ಯ ತಿಂಗಳ ಅಂಗಳ ಸಾಂಸ್ಕೃತಿಕ ಸಾಹಿತ್ಯಿಕ ಬಳಗದ ಹಾಗೂ Davanagere ಯ ವಿ ಒನ್ ನಿರ್ದೇಶಕರಾದಂಥ ಚಿದಾನಂದ ಸರ್ ಅವರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಹಾಗೂ ಗಂಗಾಧರ್ ಸರ್, ವೀಣಾ ಕೃಷ್ಣಮೂರ್ತಿ ಮೇಡಮ್ ಹಾಗೂ ಇಲ್ಲಿರುವಂಥ ಎಲ್ಲ ಸಾಹಿತ್ಯ ಆಸಕ್ತರಿಗೂ ನನ್ನ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ದಿವಸ ಇಲ್ಲಿ ಹಮ್ಮಿಕೊಂಡಿರೋ ಕಾರ್ಯಕ್ರಮ ಬೇಸಿಗೆ ರಜದಲ್ಲಿ ಮಕ್ಕಳು ಹೇಗೆ ತಮ್ಮ ಸಮಯವನ್ನು ಕಳಿಬೇಕು ಅನ್ನೋ ಒಂದು ವಿಷಯದ ಬಗ್ಗೆ ಇಲ್ಲಿ ಇಟ್ಕೊಂಡಿದ್ದಾರೆ. ಅದರಲ್ಲಿ ಇದುವರೆಗೆ ನಾವೆಲ್ಲ ಮಾಡ್ತಾ ಬಂದಿರೋದೇನಪ್ಪ ಅಂದರೆ ಶಿಬಿರಗಳು. ಅದು ಒಂದು ಫ್ಯಾಷನ್ ಆಗಿಬಿಟ್ಟಿದೆ ಈಗ. ನಾಲ್ಕು ಗೋಡೆ ಮಧ್ಯೆಯಲ್ಲಿ ಎಲ್ಲ ಮಕ್ಕಳನ್ನು ಕಲೆ ಹಾಕ್ಕೊಂಡು ಅಲ್ಲಿ ಡ್ರಾಯಿಂಗು, ಡ್ಯಾನ್ಸು, ಹಾಡು, ಇನ್ನೂ ಅನೇಕ ಕಾರ್ಯಕ್ರಮನ ಆ ನಾಲ್ಕು ಗೋಡೆ ಮಧ್ಯೆಯಲ್ಲೇ ಕಾಲ ಕಳಿಸ್ತಿದ್ದಾರೆ. ಅಂದರೆ ಇಡೀ ಹತ್ತು ತಿಂಗಳಲ್ಲಿ ನಾಲ್ಕು ಗೋಡೆ ಮಧ್ಯೆಯಲ್ಲಿ ಇದ್ದು ಶಿಕ್ಷಕರು ನೀಡುವಂಥ ಪಾಠ ಪ್ರವಚನ ಕೇಳಿ ಕೇಳಿ ಆಗಲೇ ಸುಸ್ತಾಗಿರ್ತಾರೆ ನಾಲ್ಕು ಗೋಡೆ ಮಧ್ಯೆಯಲ್ಲೇ ಸಿಕ್ಕಾಕೊಂಡು. ಆದರೆ ಅವರಿನ ಹೊರಗಿನ ಪರಿಚಯಕ್ಕೋಸ್ಕರ ನಾನು ಪೋಷಕರಿಗೆ ಒಂದು ನನ್ನ ಒಂದು ನಾಲ್ಕು ಕಿವಿ ಮಾತು ಹೇಳೋದೇನಪ್ಪ ಅಂದರೆ, ಆತ್ಮೀಯ ಪೋಷಕರೇ, ತಮ್ಮ ಮಕ್ಕಳನ್ನು ಬೇಸಿಗೆ ರಜೆ ದಿನಗಳಲ್ಲಿ ಪ್ರೇಕ್ಷಣೀಯ ಸ್ಥಳಗಳು, ಐತಿಹಾಸಿಕ ಸ್ಥಳಗಳಿಗೆ ಕರ್ಕೊಂಡು ಹೋಗ್ರಿ. ಅದು ಮತ್ತು ಅನಾಥಾಶ್ರಮ, ವೃದ್ಧಾಶ್ರಮ, ಹೀಗೆ ಜೂ, ಹೀಗೆ ಅನೇಕ ಕಡೆಗೆ ಕರ್ಕೊಂಡೋಗ್ರಿ. ಹೊರಗಿನ ಪ್ರಪಂಚ ನೋಡಲಿ ಮಕ್ಕಳು. ಅಂದರೆ ಕತ್ತಲ ಕೋಣೆಯಲ್ಲಿ ಕೊಳೆಯುವುದು ಬೇಡ, ಹೊರಗಿನ ಪ್ರಪಂಚದಲ್ಲಿ ಅವರು ತೊಡಗಲಿ. ಅದಕ್ಕೋಸ್ಕರ ಅಲ್ಲಿ ನೀವು ಪ್ರೇಕ್ಷಣೀಯ ಸ್ಥಳಕ್ಕೆ ಕರ್ಕೊಂಡು ಹೋದಾಗ, ಉದಾಹರಣೆ ಸಂತೆಬೆನ್ನೂರು ಪುಷ್ಕರಣಿ ಇದೆ. ಬೇಸಿಗೆ ಶಿಬಿರದಲ್ಲಿ ಮಕ್ಕಳೊಂದಿಗೆ ಮಾಡಿದ್ದೇ ಆದರೆ ಅವರು ಜೈಲು ವಾಸದಿಂದ ಮುಕ್ತರಾಗ್ತಾರೆ. ಯಾಕೆಂದರೆ ಇವು ನಮ್ಮ ಜೈಲಾಗಿಬಿಡೋದು ಈಗ. ಮನೆ ಮನೆ ಬಿಟ್ಟರೆ ಶಾಲೆ, ಶಾಲೆ ಬಿಟ್ಟರೆ ಮನೆ, ಅದರಿಂದ ಮುಕ್ತಿ ಆಗ್ತಾರೆ, ಮುಕ್ತಗೊಳ್ತಾರೆ ಮಕ್ಕಳು ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಕ್ತಾಯಗೊಳಿಸ್ತೀನಿ. ಜೈ ಭಾರತ ಮಾತೆ.
ಆತ್ಮೀಯರೇ, ಈಗ ನಮ್ಮ ನಡುವೆ ಉಪಸ್ಥಿತರಿರುವಂಥ ಲೇಖಕಿ, ಉಪನ್ಯಾಸಕಿ ಹಾಗೂ ನಿರೂಪಕರು ಕೂಡ ಆಗಿರುವಂಥ ಶ್ರೀಮತಿ ಸುಶೀಲಾ ಬಸವರಾಜ್ ಹಿರೇಮಠ ಅವರು ಒಂದು ಕವಿತೆಯನ್ನು ಹಾಡ್ತಾ ಇದ್ದಾರೆ.
ಮಕ್ಕಳೇ, ನೀವೆಲ್ಲ ರಜಾ ಮಜಾ ಎಲ್ಲ ಮಾಡ್ತಾ ಇದ್ದೀರಾ, ಅದಕ್ಕೋಸ್ಕರ ಒಂದು ಕವಿತೆಯನ್ನು ಹಾಡ್ತೇನೆ. ಎಲ್ಲರೂ ಒಂದಾಗಿ ಬಾಳೋಣ ಅನ್ನೋ ಒಂದು ಹಾಡು, ಎಲೆಗಳು ನೂರಾರು ಅಂತ. ಇದು ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರ ಒಂದು ಕವಿತೆ. ಎಲೆಗಳು ನೂರಾರು, ಭಾವದ ಎಲೆಗಳು ನೂರಾರು, ಎಲೆಗಳ ಬಣ್ಣ ಒಂದೇ ಹಸಿರು, ಜಾತಿ ಭಾಷೆ ಪಂಥ ಹಲವು, ಅವುಗಳ ಹಿಂದೆ ಮಾತ್ರ ಒಂದೇ ಒಲವು. ಎಲೆಗಳು ನೂರಾರು, ಭಾವದ ಎಲೆಗಳು ನೂರಾರು, ಎಲೆಗಳ ಬಣ್ಣ ಒಂದೇ ಹಸಿರು, ಜಾತಿ ಭಾಷೆ ಪಂಥ ಹಲವು, ಅವುಗಳ ಹಿಂದೆ ಮಾತ್ರ ಒಂದೇ ಒಲವು. ಸಾಗೋಣ ಒಟ್ಟಿಗೆ ಸಾಗೋಣ, ನಾವು ನೀವು ಸೇರಿ ಒಂದಾಗಿ ಬಾಳೋಣ, ಖಿನ್ನತೆ ನೀಗೋಣ, ಖಿನ್ನತೆ ನೀಗೋಣ, ಸಾವಿರ ಹೆಜ್ಜೆ ಒಂದೇ ಗುರಿಯಾಗಿ. ಕಿಡಿಗಳು ನೂರಾರು, ಬೆಳಕಿನ ಕುಡಿಗಳು ನೂರಾರು, ಬೆಳಕಿನ ಪರಿಗೆ ಒಂದೇ ಹೆಸರು, ಸೂರ್ಯ ಚಂದ್ರ ಲಾಂದ್ರ ಹಣತೆ, ಅವುಗಳ ಹಿಂದೆ ಮಾತ್ರ ಒಂದೇ ಘನತೆ, ಅವುಗಳ ಹಿಂದೆ ಮಾತ್ರ ಒಂದೇ ಘನತೆ. ಎಲೆಗಳು ನೂರಾರು, ಭಾವದ ಎಲೆಗಳು ನೂರಾರು, ಎಲೆಗಳ ಬಣ್ಣ ಒಂದೇ ಹಸಿರು, ಜಾತಿ ಭಾಷೆ ಪಂಥ ಹಲವು, ಅವುಗಳ ಹಿಂದೆ ಮಾತ್ರ ಒಂದೇ ಒಲವು. ತೆರೆಯೋಣ ಹೃದಯ ತೆರೆಯೋಣ, ನಾವು ನೀವು ಸೇರಿ ಒಂದಾಗಿ ಮರೆಯೋಣ ಭೇದ ಮರೆಯೋಣ, ನದಿಗಳು ಕೂಡಿದ ಪ್ರೀತಿಯ ಕಡಲಾಗಿ. ಪದಗಳು ನೂರಾರು, ಬದುಕಿನ ಹದಗಳು ನೂರಾರು, ಪದಗಳ ಹಿಂದೆ ಒಂದೇ ಉಸಿರು, ಅಕ್ಕರೆಯಿಂದ ಒಟ್ಟಿಗೆ ಬಾಳೋಣ, ಭಾರತ ಮಾತೆಗೆ ನಮ್ಮ ಪ್ರೀತಿ ತೋರೋಣ, ಅಕ್ಕರೆಯಿಂದ ಒಟ್ಟಿಗೆ ಬಾಳೋಣ, ಭಾರತ ಮಾತೆಗೆ ಒಂದೇ ಪ್ರೀತಿ ತೋರೋಣ. ಎಲೆಗಳು ನೂರಾರು, ಭಾವದ ಎಲೆಗಳು ನೂರಾರು, ಎಲೆಗಳ ಬಣ್ಣ ಒಂದೇ ಹಸಿರು, ಜಾತಿ ಭಾಷೆ ಪಂಥ ಹಲವು, ಅವುಗಳ ಹಿಂದೆ ಮಾತ್ರ ಒಂದೇ ಒಲವು, ಅವುಗಳ ಹಿಂದೆ ಮಾತ್ರ ಒಂದೇ ಒಲವು. ಪದಗಳು ನೂರಾರು, ಬದುಕಿನ ಹದಗಳು ನೂರಾರು, ಪದಗಳ ಹಿಂದೆ ಒಂದೇ ಉಸಿರು, ಅಕ್ಕರೆಯಿಂದ ಒಟ್ಟಿಗೆ ಬಾಳೋಣ, ಭಾರತ ಮಾತೆಗೆ ನಮ್ಮ ಪ್ರೀತಿ ತೋರೋಣ. ಕಟ್ಟೋಣ ನಾಡನು ಕಟ್ಟೋಣ, ನಾವು ನೀವು ಸೇರಿ ಒಂದಾಗಿ ಮಾ ಬೆಳೆಯೋಣ, ಮಾಡನು ಮುಟ್ಟೋಣ, ಅವುಗಳ ನಾಡಿನ ಈ ಸೂರಾಗಿ ಪದಗಳು ಹಾಡೋಣ. ಎಲೆಗಳು ನೂರಾರು, ಭಾವದ ಎಲೆಗಳು ನೂರಾರು, ಎಲೆಗಳ ಬಣ್ಣ ಒಂದೇ ಹಸಿರು, ಜಾತಿ ಭಾಷೆ ಪಂಥ ಹಲವು, ಅವುಗಳ ಹಿಂದೆ ಮಾತ್ರ ಒಂದೇ ಒಲವು, ಅವುಗಳ ಹಿಂದೆ ಮಾತ್ರ ಒಂದೇ ಒಲವು. ಮಕ್ಕಳಿಗೆ ಈ ಮಕ್ಕಳ ಶಿಬಿರ ಎಲ್ಲರಿಗೂ ಶುಭವಾಗಲಿ ಎಂದು ಹಾರೈಸುತ್ತಾ ಎಲ್ಲರಿಗೂ ವಂದನೆಗಳು.
ಇದೀಗ ನಮ್ಮ ನಡುವೆ ಉಪಸ್ಥಿತರಿರುವಂಥ Davanagere ಹಿರಿಯ kavi ಮತ್ತು ಯೋಗ ನಿರ್ದೇಶಕರು ಕೂಡ ಆಗಿರುವಂಥ ಶ್ರೀಯುತ ಲಲಿತ್ ಕುಮಾರ್ ಜೈನ್ ಅವರಿಂದ ವಿದ್ಯಾರ್ಥಿಗಳಿಗೆ ಒಂದಷ್ಟು ಸಲಹೆ.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಈ ಸಾರಿಯ ರಜೆ ಮಜೆ ಅಷ್ಟೇ ಆಗದೆ ಸಜೆಯೂ ಆಗದಿರಲಿ, ಇದು ಜ್ಞಾನಾರ್ಜನೆ ಆಗಲಿ ಅಂತ ಪೋಷಕರಲ್ಲಿ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಹಾಗೂ ಎಲ್ಲ ಕನ್ನಡ ಬಾಂಧವರಿಗೂ ನಾನು ಕೆಲವು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬೆಳಕಿನ kavi ಚನ್ನವೀರ ಕಣವಿಯವರು ಒಂದು ಕವನದಲ್ಲಿ ಹೇಳ್ತಾರೆ, ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ, ಹಸಿ ಗೋಡೆಯ ಹರಳಿನಂತೆ ಹುಸಿ ಹೋಗದ ಕನ್ನಡ ಅಂತ. ಆದರೆ ಈಗ ನಮ್ಮ ಕನ್ನಡ ಭಾಷೆಯ ಪರಿಸ್ಥಿತಿ ಏನಾಗಿದೆ ಅಂತಂದರೆ, ಯಾವ ಥರ ಆಗಿದೆ ಅಂದರೆ, ಹೆಸರಾಯಿತು ಕರ್ನಾಟಕ ಆದರೆ ಉಸಿರಾಗಲಿಲ್ಲ ಕನ್ನಡ. ನವೆಂಬರ್ ಒಂದರಂದು ನಾವೆಲ್ಲ ಒಂದು, ಬಾಕಿ ದಿನ ನಾವೆಲ್ಲ ಒಂದೊಂದು ಅಂತ ಆಗಿದೆ. ಈಗ ನಾನು ಪೋಷಕರು ಮತ್ತು ವಿದ್ಯಾರ್ಥಿಗಳಲ್ಲಿ ಸಮಸ್ತ ಕನ್ನಡ ಬಾಂಧವರಲ್ಲಿ ಏನನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆಂದರೆ, ಬೇರೆ ಭಾಷೆಗಳನ್ನು ನಾವು ಪ್ರೀತಿಸೋಣ, ಆದರೆ ಕನ್ನಡವನ್ನು ಪೋಷಿಸಿ ಬೆಳೆಸೋಣ. ಬೇರೆ ಭಾಷೆಗಳು ನಮ್ಮ ಮನೆಯ ಕಿಟಕಿಗಳಾಗಿರಲಿ, ಆದರೆ ಕನ್ನಡ ಮಾತ್ರ ನಮ್ಮ ಮನೆಯ ಹೆಬ್ಬಾ ಹೆಬ್ಬಾಗಿಲಾಗಿರಲಿ. ನಮ್ಮ ನಾಡಿನ ಮಾತೃಭಾಷೆಯನ್ನು ನಾವು ಬೆಳೆಸದೇ ಇದ್ದರೆ ಇನ್ಯಾರು ಬೆಳೆಸುತ್ತಾರೆ? ನಮ್ಮಲ್ಲಿ ಆ ಅಭಿಮಾನ ಮೂಡಬೇಕು.
ಇನ್ನೊಂದು ಸಲಹೆ ಏನಪ್ಪ ಅಂದರೆ, ನಮ್ಮ ಪ್ರಾಥಮಿಕ ಶಿಕ್ಷಣ ಕನ್ನಡದಲ್ಲೇ ಇದ್ದರೆ ಭಾಳ ಒಳ್ಳೆಯದು. ಮಕ್ಕಳಿಗೆ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ಈ ಮಮ್ಮಿ ಡ್ಯಾಡಿ ಸಂಸ್ಕೃತಿಯನ್ನು ಬಿಟ್ಟು ನಾವು ಮಕ್ಕಳಿಗೆ ನಮ್ಮ ಸಂಸ್ಕೃತಿಯನ್ನು ತಿಳಿಸ್ಕೊಡ್ಬೇಕು. ಇತಿಹಾಸವನ್ನು ಓದಿದವರು ಮಾತ್ರ ಇತಿಹಾಸವನ್ನು ನಿರ್ಮಿಸಬಹುದು. ಮಾತೃಭಾಷೆ ಕನ್ನಡವನ್ನು ನಾವು ಹೆಚ್ಚು ಬೆಳೆಸುವುದರಿಂದ ಅದನ್ನು ಬೆಳೆಸ್ಬೋದು. ಈ ಭಾಷೆಯ ಸೊಗಸು ಹೇಗಿದೆ ಅಂದರೆ, ನಾವು ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರರ ಬಬ್ರುವಾಹನ ಚಿತ್ರವನ್ನು ನೋಡಿದರೆ ಗೊತ್ತಾಗುತ್ತೆ ಅವರ ಭಾಷೆಯ ಗಾಂಭೀರ್ಯ, ಆ ಗತ್ತು ಯಾವ ಥರ ಇದೆ ಅಂತ. ಈ ಥರ ನಮಗೆ ಆಸಕ್ತಿ ಇದ್ದಾಗ ಮಾತ್ರ ನಾವು ಭಾಷೆಯನ್ನು ಚೆನ್ನಾಗಿ ಬೆಳೆಸ್ಬೋದು ಅಂತ ಹೇಳ್ತಾ, ಕನ್ನಡವೇ ತಿಳಿಯದಿದ್ದರೆ ಈ ತೊಂದರೆ ಆಗುತ್ತೆ. ಈ ರಜೆಯಲ್ಲಿ ನೀವು ಬರೀ ಅಷ್ಟೇ ಮಾಡೋದಲ್ಲ, ಜೀವನ ಪರ್ಯಂತ ಕನ್ನಡದ ಬಗ್ಗೆ ಕಾಳಜಿಯನ್ನು ವಹಿಸಿ ನಿಮ್ಮ ಈ ನಾಡಿನ ಋಣವನ್ನು ತೀರಿಸ್ಬೇಕಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತೇನೆ.